ನಾನು ಗಂಗರಾಜ.
ಏನು ಸ್ವಾಮಿ?
ಏ, ಮಾನಂಗಿಂದ ಅವತ್ತು ಆ, ಇದು ಶಿವಲ್ ಧರ್ಮಂದ್ರ ಅಂತ ಎಲ್ಲ ಬಂದಿದ್ರಲ್ಲ, ನಾವೆಲ್ಲ ಸೇರ್ಕೊಂಡಿದ್ವಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಆ, ಇನ್ನೇನ ಸಮಾಚಾರ, ಆರಾಮಾಗಿದ್ದೀರಾ?
ಆರಾಮು. ಇವತ್ತು ಎಲ್ಲೂ ಹೋಗ್ಲಿಲ್ಲ, ಮಂತೆ ಐತಿ.
ಏ ಮದ್ವೆಗೆ ಹೇಳೇ ಇಲ್ವ ಅಣ್ಣ?
ಮದುವೆ ಇನ್ನ ಹದಿನೇಳು ಹದಿನೆಂಟು.
ಹದಿನೇಳು ಹದಿನೆಂಟಾ?
ಓ ಓ ಓ ಇವತ್ತು ಹೊರಟಿದ್ದೆ
ಅದಕ್ಕೆ ನಿಮ್ಮ ಅಭಿಮಾನಿಗಳೆಲ್ಲ
ಇವತ್ತು. ಓ
ನಿಮ್ಮ ಅಭಿಮಾನಿಗಳೆಲ್ಲ ಅವತ್ತು ಬಂದಿದ್ರಲ್ಲ ಕಾರ್ಗೊಳಗೆಲ್ಲ.
ಅದೇ ಇದು ಬೆತ್ತನಗೆರೆ
ಹ್ಞೂ, ಅಲ್ಲಲ್ಲ, ನಮ್ಮ ಗೂಳೂರು ಸುತ್ತು ನಮ್ಮ ಗೂಳೂರು ಸುತ್ತದವರು.
ಅಭಿಮಾನಿಗಳು. ಹ್ಞೂ, ಯಾರ್ಯಾರು ಗಾಡಿ ಒಳಗೆಲ್ಲ ಬಂದ್ರಲ್ಲ ಅವತ್ತು.
ಹಾಂ ಹಾಂ, ಆಗ ಅವರು ಎಲ್ಲ ಕೇಳಿದ್ರು, ಮದ್ವೆಗೆ ಹೇಳಲಿಲ್ಲ, ಹೋಗ್ಬೋದಾಗಿತ್ತು, ಏನು ಆಗೋಯ್ತಾ ಏನು ಅಂತ ಕೇಳು ಅಂತ ಅಂದರು.
ಹಾಂ ಹೇಳಿ. ಹಾಂ ಹಾಂ
ಅದಕ್ಕೆ ಮಾಡಿದೆ ಅಣ್ಣ.
ಹಾಂ ಹೇಳ್ದಂಗೆ ಇದು ಮಾಡ್ರೆ ನಾನು ನಮ್ಮ ಮಕ್ಕಳು ಬಿಟ್ಬಿಡ್ತಾರೆ. ಆ ಕಡೆ ಸೈಡಿಗೆ ಬಂದರೆ ನಮ್ಮ ಯಾರು ಬೇಡ, ಈ ರವಣ್ಣರು ಇದಾರಲ್ಲ ನಮ್ಮವರು, ನಮ್ಮ ನಮ್ಮ ರವಣ್ಣರು.
ಹಾಂ ಹಾಂ,
ಹಾಂ, ಆ ಮಿಂಟ್ರಿ ಹುಟ್ಟಿಂದ ನನ್ನ ಮಗ ಎಲ್ಲಿ ಹೇಳ್ತಾನೆ, ಮಗನ ಮದುವೆಗೆ ಸೀಟು ಇನ್ನೂ ಪಲಾವ್ ತುಂಬ್ಕೊಂಡು ಅಂತ ನನ್ನ ಮಗ ಹಂಗೆ ಹಿಂಗೆ ಅಂತ ಹೇಳ್ಬಿಡ್ತಾರೆ. ಫಸ್ಟಿಗೆ ಅಲ್ಲೇ ಹೇಳೋದಣ್ಣ ನಾವು.
ಹೌದಾ?
ಓ ಫಸ್ಟ್ ಅಲ್ಲಿ ಹೇಳ್ಬಿಟ್ಟು ಆಮೇಲೆ ಮುಂದ್ಗಡೆ ಪ್ರಯಾಣ ಬೆಳೆಸ್ತೀವಿ.
ಫಸ್ಟು ರವೀಣ್ಣವ್ರಿಗೆ ಹೇಳ್ಬಿಡ್ತೀರಾ?
ಓ ಯಾಕೆ ಚೆನ್ನಾಗೇ ಮಾಡ್ತಾ ಇದ್ದೀವಿ, ಹತ್ತು ಮೂವತ್ತು ಮೂವತ್ತೈದು ಲಕ್ಷ ರೂಪಾಯಿ ಮೇಲೆ ಖರ್ಚು ಮಾಡಿ ಮಾಡ್ತಾವ್ರೆ ಅವ್ರ ಗಣ್ಯರು.
ಹಾಂ,
ಓ ಅಂಥದ್ರಾಗೆ ನಾವು ಜನಕ್ಕೆ ಹೇಳಿದ್ರೆ ಯಾರು ನಮ್ಮ ಮಕ್ಳಿಗೆ ಹೇಳೋರು.
ಅವ್ರು ಆಡ್ಕೊಂಬಿಡ್ತಾರೆ ಅಂತ.
ಓ
ರವೀಣ್ಣವ್ರು ಆಡ್ಕೊಂಬಿಡ್ತಾರಾ?
ಹಾಂ, ಅವ್ರೊಬ್ಬರೇ ಆಡ್ಕೊಂಡ್ರೆ ಇಲ್ಲ, ಎಲ್ಲರೂ ನಿಂತಿರ್ತಾವಲ್ಲ ಅದೇ ಹೇಳ್ತಾರೆ. ಈಗ ನಾವು ಯಾವ್ದನ ಮರ್ತವ್ರೆ ಅಂತ ಸುಮ್ಮನೆ ಹೋದ್ರೆ ಪುಸುಕ್ಕನ್ನ ಅದೇ ಗ್ಯಾಪ್ ನೋಡಿಸ್ತಾರೆ ಅವರು.
ಹಾಂ ಹಾಂ, ಈ ಅದಕ್ಕೆ ಅಣ್ಣ ನಾನು
ಓ ಆಮೇಲೆ ಇದೆ ಯಾವುದೋ ಒಂದು ಹಾಂ ಇದು ಯಾವುದೋ ಒಂದು ಸಲ ಈಗ ಒಂದು ನಾಲ್ಕೈದು ವರ್ಷದಾಗೆ
ಹಾಂ
ನಾಲ್ಕೈದು ವರ್ಷದಾಗೆ ಒಂದು ನಾವೆಲ್ಲ ರಾತ್ರಿ ಎಲ್ಲ ಕುಣಿದ್ಬಿಟ್ಟು ಸಖತ್ತಾಗಿ ತಪ್ಪೆ ಪಪ್ಪೆ ಅರೆ ಬಡಿಯೋರೆಲ್ಲ ಕುಣಿದ್ಬಿಟ್ಟು ಮನಿಕೊಂಬಿಟ್ಟಿದ್ದೀವಿ.
ಹಾಂ
ಮನಿಕಂಡ್ರೆ ಏನಾಯ್ತ್ರೆ ಅಡುಗೆ ಅದು ಮಾಡೋದು ಲೇಟ್ ಆಗ್ಬಿಡ್ತು ಮನೇಲಿ. ನಮ್ಮ ಮನೇಲಿ ಯಾರನ್ನ ಭಟ್ರಿಕ್ಷೆ ಮಾಡಕ್ಕಿಲ್ವ, ಹಂಗೆ ಹಿಂಗೆ ನಮ್ಮ ಯಾಕೆ ಅಯ್ಯೋ ಅನ್ನಿಸ್ತೀರ ಹಂಗೆ ಹಿಂಗೆ ಅಂತ ಮನೆಗೆ ಅವರು ಎಲ್ಲ ನಿಂತ್ಕೊಂಡಿದ್ರಲ್ಲ.
ಹಾಂ ಹಾಂ
ಹಂಗಾಗಿ ಒಂದ್ಸಲ ಇದು ಎಲ್ಲ ಬೇರೆ ನಮ್ಮ ಮನೆಗೆ ಬಂದು ಪಕ್ಕದ ಮನೆಗೆ ಯಾರ್ದ ಮನೆಗೆ ಹೋಗಿ ಅದನ್ನೇ ಇನ್ನ ಮರ್ತೇ ಇಲ್ಲ. ಈಗ ಮಾಡ್ದಂಗೆ ಗ್ಯಾಪ್ನಿಸ್ತಾರೆ ಈಗ ತಕ್ಷಣಕ್ಕೆ.
ಹಾಂ, ಯಾರು?
ಅದೇ ರವಣ್ಣರು ಅಂತ ಇದು ನಮ್ಮ ಫ್ರೆಂಡು, ನಮ್ಮ ಇವರು ನಮ್ಮ ಆತ್ಮೀಯರು.
ಹಾಂ ಹಾಂ ಹಾಂ
ಹಂಗಾಗಿ ಫಸ್ಟು ಯಾವುದೇ ವಿಚಾರ ಅವ್ರಿಗೆ ತಿಳಿಸ್ಬಿಡ್ತೀವಿ ರೀ.
ಹಾಂ
ಅವ್ರ ಅವ್ರೊಬ್ರು ಬಂದರೆ ನೂರು ಜನ ಬಂದಂಗೆ ಆಗುತ್ತೆ ನಮಗೆ.
ಹಾಂ ಹಾಂ,
ಹ್ಞೂ ಹಂಗಾಗಿ ಅವ್ರಿಗೆ ತಿಳಿಸ್ಬಿಟ್ಟು ಆಮೇಲೆ ನಿಮ್ಮನ್ನೆಲ್ಲ ಕೇ
ನಾನು ಆಯ್ತಣ್ಣ.
ಓ
ಇದು ಮಂತ್ರಾಲಯಕ್ಕೆ ಹೋಗಿದ್ದೀರಾ?
ಹೋದ ಸಮಯ ಆಕಾಶ ಹೋದ ಅದು ನೋಡ್ಬೇಕು ಅಂತ ಮನಸ್ಸು ಕಾಡ್ತಾ ಇತ್ತು.
ಹಾಂ ಹಾಂ,
ಹೋಗಿ ಪೂಜೆ ಮುಗಿಸ್ಕೊಂಡು ಪೂಜೆ ಮುಗಿ
ಅವು ಇದು ಇದು ನಿಮ್ಮ ನಿಮ್ಮ ಪಕ್ಕದಲ್ಲಿ ನಿಂತಾರಲ್ಲ ಅವರೇನಲ್ಲ ಅಲ್ಲಿ ಅಂದರೆ?
ಇಲ್ಲ, ಈ ಕಡೆಗೆ ರವಿ ಅವರಲ್ಲ, ನಮ್ಮ ನಮ್ಮ ರವಿ ನಮ್ಮ ರವಿನೂ ನಾನು ಪಕ್ಕ ಪಕ್ಕದಾಗ ನಿಂತಿದ್ದೀವಿ.
ಅವರಲ್ಲಣ್ಣ.
ಆಮೇಲೆ ನಾ ನಮ್ಮ ಸಣ್ಣದೊಂದು ಮಗು ನಿಂತೈತೆ. ಆಮೇಲೆ ಅವರು ನಮ್ಮ ಮಗ ಪಾಪ ಅವ್ರ ಹೆಂಗಸು ಆ ಕಡೆ ಪಕ್ಕದಾಗ ಕುಂತವ್ರೆ ನಿಂತವ್ರೆ.
ಅಲ್ಲಣ್ಣ, ಅವರಲ್ಲ.
ಓ
ಈ ಯೂಟ್ಯೂಬಲ್ಲೆಲ್ಲ ಬಂದೈತಲ್ಲ ಅದೇ ನಿಮ್ಮ ಕೆಂಪು ಸೀರೆ ಉಟ್
ನೂರ ಅರವತ್ತು ಒಂದು ನೂರ ತೊಂಬತ್ತೊಂದು ಆಗಿತ್ತು ಸ್ವಾಮಿ. ನನಗೆ ತಲೆ ಎಲ್ಲೂ ಹೋಗಿಲ್ಲ ಇವತ್ತು.
ನಾನು ಅಣ್ಣ, ನಾನು ಗಂಗರಾಜ ಮಾನಂಗಿಯಿಂದ.
ಹಂಗಾಗಿ ಸರಿ ಗೊತ್ತಾಯ್ತು ಸ್ವಾಮಿ, ಗೊತ್ತಾಯ್ತು. ಕಲಾವಿದ್ರು.
ಹ್ಞೂ, ಗಂಗರಾಜ ಮಾನಂಗಿಯಿಂದ. ಅದೇ ಅವ್ರ ಲಲ್ಲಿ ಅಂದ್ರೆ ಕೆಂಪು ಸೀರೆ ಉಟ್ಕೊಂಡು ಅವರೇನಾ ನಿಮ್ಮ ಹೆಂಗೆ ಅವ್ರ ಲಲ್ಲಿ ನೀವು ಇಟ್ಕೊಂಡಿರೋರು?
ಸರಿ ಸ್ವಾಮಿ, ಒಂದು ಸ್ವಲ್ಪ ಬಂದು ಇಲ್ಲ ನೀ ಇದು ಅಣ್ಣ ಇಕ್ರಿ ಫೋನು.
ಅಣ್ಣ ಅಲ್ಲ, ಗಂಗರಾಜ ಕಣಣ್ಣ.
ಗಂಗರಾಜು ಇಕ್ರಿ. ನೀನು ಹೊಟ್ಟೆ ಅನ್ನ ತಿಂತಿ, ನೀನು ಹೊಟ್ಟಿಗೆ ಅನ್ನ ತಿಂತಿ ಏನು ತಿಂತೀರ ಸ್ವಾಮಿ?
ಹಲೋ
ಹೊಟ್ಟೆಯಿಂದ ನೀರು ಕುಡ್ದಿಲ್ಲ. ಫೋನು ಇಲ್ಲಿಗಾಗಲೇ ಮುನ್ನೂರು ಫೋನ್ ಬಂದಿದ್ದಾವೇನೋ ಇವ್ರು ಎಲ್ಲ.
ಹಲೋ.
ಏನು ಬೆಂಕಿ ಹಚ್ಕೊಂತಾರ?
ಯಾಕಣ್ಣ
ಇಲ್ಲಿ ಸಿಲಿಂಡರ್ ಏನೋ ಹೊಡೆದೋತಾ?
ಯಾಕಣ್ಣ ನರಸಿಂಹಣ್ಣ?
ಈಗ ಸ್ವಾಮಿ ಪ್ರಸಾದ ಅಂತ ನಾ ಊಟ ಮಾಡೋಣ ಅಂತ ಹೊಟ್ಟೆ ಕೈ ತೊಳ್ಕೊಂಡು. ಹ್ಞೂ ಹಾಂ ಇದು ಸಿಲಿಂಡರ್ ಓಪನ್ ಆಯ್ತಾ ಅಥವಾ ಏನೋ ಸುಟ್ಕಿಟ್ಟು ಹೋದ?
ಹಾಂ, ನಾನು ಯಾರು ಹೇಳು ಮೊದಲೇ? ಗಂಗರಾಜ ಮಾನಂಗಿ.
ಅದೇ ಗಂಗರಾಜಣ್ಣವ್ರೆ.
ಹಾಂ,
ಓ ಗಂಗಾಜ ನಾನು ಸುಮ್ಮನೆ ಈಗ ನೀನು ಈ ಶಿವ ಅಂತ ಈಗ ಊಟ ಮಾಡೋಣ ಅಂತ ಕೈ ತೊಳ್ಕೊಂಡೆ.
ಹಲೋ ಅಣ್ಣ, ಈ ಲಲ್ಲಿ ಜೊತೆ ಅಲ್ಲ ಲಲ್ಲಿ ಜೊತೆ ಯಾವ ಕಡೆ ಹೋಗಿದೆ ನಿಮ್ಮ ದೇವಸ್ಥಾನಕ್ಕೆ?
ಹ್ಞೂ ಅಣ್ಣ ಅಣ್ಣಗೆ ನಾನು ತುಣ್ಣೆ ಇಕ್ಕ. ನೀವೇನು ನೀವು ಅನ್ನ ತಿಂತೀರ ಹೆಚ್ಚಿಗೆ ತಿಂತೀರ ನೀವು? ಹ್ಞೂ
ಯಾಕಣ್ಣ ಹಿಂಗೆ ಬೈತಿದ್ಯಾ?
ಏಳು ತಿನ್ನೋ ಮಾತಾ ಏಳು ತಿನ್ನಂಗೆ ಮಾಡಿಬಿಟ್ಟು ಯಾಕೆ ಬೈತೀರ ಅಂತ ಅನ್ನೋದು ಅದು ಒಂದು ಇದೈತೆ.
ಅಣ್ಣ, ನಿನ್ಗೇನು ಗ್ಯಾ ನಿನ್ಗೇನು ಗ್ಯಾಸ್ಟ್ರಿಕ್ ಇಲ್ವಾ?
ಹಾಂ ನಮಸ್ಕಾರ. ಗ್ಯಾಸ್ಟ್ರಿಕ್ ಇರಲಿ ಬಿಡಲಿ, ಅದು ಒಂದು ಸ್ವಲ್ಪ ಐತೆ, ಅದಕ್ಕೂ ಮಾನವೀಯತೆ ಧರ್ಮ ಅನ್ನೋದು.
ಹ್ಞೂ,
ನನಗೆ ನೀನು ಮದುವೆಗೆ ಹೋಗಿ ಬರ್ಬೇಡ, ಏನು ಬೇಡ ನೀನು. ಇದು ಮೊದಲು ನಿಂದು ತಿಕಾ ವಾಶ್ ಮಾಡ್ಕ ಹೋಗು.
ಯಾಕಣ್ಣ?
ಮದುವೆ ಬೇಡ, ಯಾಕದು ಬೇಡ ನೀನು.